ವಿಡಿಯೋ ಫುಟೇಜ್ ಮತ್ತೆ ಸಾಕ್ಷಿ ಹೇಳುತ್ತೆ.
ಮೋಸ ಆಗಿದೆ ಸರ್. ಅದ್ರ ಬಗ್ಗೆ ಇವರೆಲ್ಲ ವೈಯಕ್ತಿಕ ತಗೊಂಡು ನಾವು SC ST ಅವ್ರು ಅಂತ ಹೇಳ್ಬಿಟ್ಟು, SC ಅವ್ರು ಅಂತ ಹೇಳ್ಬಿಟ್ಟು ನಮಗೆ ಮೋಸ ಮಾಡ್ತಾ ಇದ್ದಾರೆ.
ಯಾರು ಅವ್ರು ಮಾತಾಡಕ್ ಬರಲ್ಲ.
ಆಲ್ರೆಡಿ ಸಸ್ಪೆಂಡ್ ಕೂಡ SC ಅಂತೇಳಿ 6 ತಿಂಗಳು ರಿವೋಕ್ ಮಾಡಲಿಲ್ಲ.
ಇದ್ರ ಬಗ್ಗೆ ಸಾಹೇಬ್ರು ಒಂದು ತಿಂಗಳಿಂದನೇ ನನಗೆ ಜಾತಿ ತಾರತಮ್ಯ ಕೂಡ ಮಾಡಿದ್ದಾರೆ.
ಶ್ರೀ ಅಂತ.
ಯಾಕೆ ಬಂದಿರಾ, ಏನು ಏನಾಯ್ತು ವಿಷಯ ಇದೆ. ನಾನು ಇವೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ತಿಂಗಳಿಂದೇನೆ ಇವ್ರ ಮೇಲೆ ಆರೋಪ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ನಾನು ನ್ಯಾಯ ಸಿಕ್ಕಿಲ್ಲ. ಅವರು ತಾರತಮ್ಯ ಮಾಡಿದ್ದಾರೆ, ಅದ್ರ ಬಗ್ಗೆ ನ್ಯಾಯ ಸಿಕ್ಕಿಲ್ಲ. ಬೇರೆ ಸ್ಟೇಷನ್ ವರ್ಗಾವಣೆ ಮಾಡಿದ್ರು. ನನ್ನ ಪಾಡಿಗೆ ನಾನು ಡ್ಯೂಟಿ ಮಾಡ್ಕೊಂಡು ನನ್ನ ಮಕ್ಕಳು ಹೆಂಡತಿ ಜೊತೆ ಸಂತೋಷವಾಗಿದ್ದೀನಿ. ಆದ್ರೆ ಇವತ್ತು ಇವೆಲ್ಲ ಮನ್ಸಲ್ಲಿ ಇಟ್ಕೊಂಡು ನಾನು ಆರೋಪ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಗೈಡೆನ್ಸ್ ಕೊಟ್ಬಿಟ್ಟು ಇವೆಲ್ಲ ಮಾಡಿದ್ರೆ ಎಷ್ಟು ಸರಿ ಸರ್? ಮತ್ತೆ ಇನ್ನೊಂದು ಸರ್, ನಾನು ಈ ಜಿಲ್ಲೆಯ SP ಅವ್ರ ಮೇಲೆ ನಾನು ಆರೋಪ ಮಾಡಿದ್ದೀನಿ ಅಂತೇಳಿ ನನಗೆ ಈ ಜಿಲ್ಲೆಯಲ್ಲಿ ಎಲ್ಲಾ ಅಧಿಕಾರಿಗಳು ಇವರ ಅಧೀನದಲ್ಲಿ ಕೆಲಸ ಮಾಡೋರು.
ಇದೀಗ ಒಂದು
ಆದ್ದರಿಂದ ಈ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗೆ ನನ್ನ ಇಲಾಖೆ ವಿಚಾರಣೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟಿದ್ದೀನಿ. 3 ಲೆಟರ್ ಕೊಟ್ಟಿದ್ದೀನಿ, 3 ಲೆಟರ್ ರಿಸೀವ್ಡ್ ಹಾಕೊಂಡಿದ್ದೀನಿ. ಇದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ. ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಮಂಜಸ ಉತ್ತರ ನೀಡಿಲ್ಲ. ಯಾವ ಉದ್ದೇಶದಿಂದ ಕೊಡ್ಲಿಲ್ಲ ಸರ್? ಈಗ ಅವ್ರ ಮೇಲೆ ನನ್ನ ನಂಬಿಕೆ ಇಲ್ಲ ಅಂದ್ಮೇಲೆ ಬೇರೆ ಜಿಲ್ಲೆಗೆ ಕೊಡ್ಬೇಕು ನಮ್ಗೆ ಇಲಾಖೆ ವಿಚಾರಣೆ ಅಂದ್ರೆ ನಮ್ಗೆ ಕೊಡಕ್ಕೆ ಅವಕಾಶ ಇಲ್ಲ ಸರ್, ಕೊಡ್ಬೇಕಲ್ಲ ಸರ್, ಯಾಕೆ ಕೊಡ್ಲಿಲ್ಲ? ಮತ್ತೆ ನಿನ್ನೆ ನೋಡಿದ್ರೆ ಅವ್ರು ಯಾಕೆ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು? ಈ ತರ ಇದೆಲ್ಲ ನಮ್ಗೆ ತುಂಬಾ ಮೋಸ ಆಗ್ತಾ ಇದೆ ಸರ್.
ಇದು
ಆಲ್ರೆಡಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಅಧಿಕಾರಿ ಒಬ್ರು, ಇನ್ಸ್ಪೆಕ್ಟರ್ ಅವರು, ನಾವು ಎರಡೂ ಕಡೆಯವ್ರನ್ನ ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ಬಿಟ್ರು ಕೂಡ ಒಬ್ರ ಕಡೆ ದುಡ್ಡಿರ್ಸ್ಕೊಂಡ್ ಬಿಟ್ಬಿಟ್ಟು ಇನ್ನೊಬ್ರನ್ನ ಸ್ಟೇಷನ್ ಅಲ್ಲಿ 3 ದಿನ ಅನಾಧಿಕೃತವಾಗಿ ಸ್ಟೇಷನ್ ಅಲ್ಲಿ ಇಟ್ಕೊಂತಾರೆ. ಅಂದ್ರೆ ಅವ್ರ ಮೇಲೆ ಏನೋ ಅವ್ರೇನ್ ತಪ್ಪು ಮಾಡಿಲ್ಲ, ಅವ್ರ ಮೇಲೆ ಬಂತಂತ ಹೇಳ್ಬಿಟ್ಟು ನಮ್ಮನ್ನ ಬಲಿ ಮಾಡಿಬಿಟ್ರು. ಇವತ್ತು ಅವ್ರು ಮಾಡಿದ ತಪ್ಪಿಗೆ ಇವತ್ತು 2 ಫ್ಯಾಮಿಲಿ ಬಂದ್ಬಿಟ್ಟು ರೋಡಲ್ಲಿ ಕೂತಿದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್. ಸುಮಾರು 10 ತಿಂಗಳಿಂದ ತುಂಬಾ ನೊಂದ್ಬಿಟ್ಟಿದೀನಿ. ಇದೇ ಜಿಲ್ಲಾ SP ಆಫೀಸ್ಗೆ ಸುಮಾರು ಸಲ ಬಂದು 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 ಕಾದು, ಬೆಳಿಗ್ಗೆ ಬಂದು 10 ಗಂಟೆಗೆ ಬಂದು 5 ಗಂಟೆವರೆಗೂ ಕಾದಿರೋ ಉದಾಹರಣೆಗಳು ಇವೆ ಸರ್. ಈ ತರ ಮಾಡಿ ಸುಮಾರು ನಂಗೆ ಈ ತರ ಎಲ್ಲ ಆಗ್ಬಿಟ್ಟು ತುಂಬಾ ಲಾಸ್ಟ್ ಕೊನೆಯ ಪಕ್ಷವಾಗಿ ನಾನು ಸತ್ತೋಗ್ಬೇಕಂತ ಡಿಸೈಡ್ ಆಗಿದೆ. ಅಂದ್ರೆ ನಾನ್ ಸತ್ತರೆ ನನ್ನ ನಂಬ್ಕೊಂಡು ಹೆಂಡತಿ ಮಕ್ಕಳಿದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ.
ಈಗ ಒಂದ್ ಹೇಳ್ತೀನಿ, ನಿನ್ನೆ ನಿಮ್ಗೆ ಘಟನೆ ಆಗಿರ್ತಕ್ಕಂಥ
ಮಕ್ಕಳು ತಗೊಂಡ್ಬಂದಿದ್ದೀರಾ?
ಇಲ್ಲಿ ಇಲ್ಲಿ ಹೇಳಿ ಹೇಳಿ ಹೇಳಿ, ಮಗು ಬಿಡಿ, ಪರವಾಗಿಲ್ಲ, ನೀವ್ ಹೇಳಿ ಅಮ್ಮ.
ಒಂದು ರಿಕ್ವಿಷನ್ ಕೊಡಿ.
ಸುಮಾರು ಪತ್ರ ಕೊಟ್ಟಿದ್ದೀನಿ ಸರ್, ರೈಟಿಂಗ್ ಅಲ್ಲಿ ಸುಮಾರು ಪತ್ರ ಕೊಟ್ಟಿದ್ದೀನಿ ಸರ್.
ಈಗ ನಿನ್ನೆ ಆಗಿರೋದು ಕೊಡಪ್ಪ,
ಸರ್ ನಿನ್ನೆ ಆಗಿರೋ ವಿಚಾರನ ಹೇಳ್ತೀನಿ ಸರ್.
ಈಗ ನೋಡಿ,
ಕೊಡು, ಅದೇ ಕೊಡು,
ಹಾಂ ಸರ್,
ನಿನ್ನೆ ಏನಾಗಿರೋ ವಿಷಯ ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ ಸರ್.
ನೀವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಿರೋ ಯಾತಕ್ಕಂತ ಗೊತ್ತಿಲ್ಲ.
ನಾವು ಪ್ರೊಟೆಸ್ಟ್ ಮಾಡ್ತಿಲ್ಲ ಸರ್.
ಅಲ್ಲ, ಒಂದ್ ಸೆಕೆಂಡ್.
ಸರ್, ನಾವು ನ್ಯಾಯ ಕೇಳಕ್ ಬಂದಿದ್ದೇವೆ ಹೊರತು ಯಾವುದೇ ಕಾರಣಕ್ಕೂ ಧರಣಿ ಮಾಡೋದಾಗ್ಲಿ ಪ್ರೊಟೆಸ್ಟ್ ಮಾಡೋದಾಗ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡ್ತಿಲ್ಲ ಸರ್.
ಈಗ ನಮ್ಗೆ ಬಂದಿರೋ ಮಾಹಿತಿ
ನಾನು ನನ್ಗಾಗಿರೋ ಅನ್ಯಾಯದ ಬಗ್ಗೆ ಕೇಳೋಣ ಅಂತ ಬಂದಿದ್ದೀನಿ. ಇದುವರೆಗೂ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಮಾಡಿಬಿಟ್ಟಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಸಂಬಂಧಪಟ್ಟಂತೆ 9 ತಿಂಗಳಿಂದ ನೊಂದಿದ್ದೀನಿ, ಅನುಭವಿಸ್ತಾ ಇದ್ದೀನಿ. ಈಗ ನಿನ್ನ ಇಲಾಖೆ ವಿಚಾರಣೆ ಹೆಸರಲ್ಲಿ ಕರ್ಸ್ಬಿಟ್ಟು ಬರೀ 2 ದಿನಾಂಕಕ್ಕೆ ಕ್ಲೋಸ್ ಮಾಡ್ತಾರೆ ಅಂದ್ರೆ ಅದೇನರ್ಥ ಸರ್? ಮತ್ತೆ ನಿನ್ನೆ ಚೀಟ್ ಮಾಡಿದ್ರು ಸರ್.
ಹೀಗೆ ಈಗ ಒಂದೆರಡು ನಿಮಿಷ ಎರಡು ನಿಮಿಷ.
ಸರ್ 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 ಹೇಳ್ತೀನಿ ಆಯ್ತು.
ಈಗ ನಾವು ಮೀಡಿಯಾ ಮುಂದೆ ನಾವು ಮಾತಾಡೋದಕ್ಕಿಂತ ಮೊದಲು ನಾವು ನಮ್ಮ ಸಿಸ್ಟಮ್ ಅಲ್ಲಿ ಏನ್ ಪ್ರಾಸೆಸ್ ಇದೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಅದನ್ನ ಏನಿದೆ ನಿಮ್ಗೆ ಅವಕಾಶ ಏನಿದೆ ಅದಕ್ಕೆ ನಿಮ್ಗೆ ಇಲ್ಲಿ ಬಂದಿದ್ದೀರಾ, ನಮ್ಗೆ ಯಾರು ಅಹವಾಲು ಕೇಳಿಲ್ಲ ಅಂತಂತೇಳಿ ಅದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನನಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ ನಿಮ್ಮ ಹತ್ರ ಮಾತಾಡೋದಕ್ಕೆ ಅಂತೇಳಿ ಬಂದಿದ್ದೀನಿ. ಅದೇನಿದ್ದು ಬಂದು ಕೂತ್ಕೊಂಡು ಮಾತಾಡ್ಬಿಟ್ಟು
ಹ್ಞೂ ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಈಗ ಸಾಹೇಬ್ರ ಮೇಲೆ ನಾನು ಆರೋಪ ಮಾಡಿದ್ದೀನಿ. ಯಾಕಂದ್ರೆ ಅವ್ನು ನನಗಾಗಿರೋ ತಾರತಮ್ಯದ ಬಗ್ಗೆ ನಾನು ಆರೋಪ ಮಾಡಿದ್ದೀನಿ ಸಾಹೇಬ್ರಿಗೆ. ಆ ತಾರತಮ್ಯದ ಕುರಿತು ನಾನು ಅದು ಲೆಟರ್ ಕೊಟ್ಟಿದ್ದೀನಿ. ಸರ್, ನಾನು ನಿಮ್ಮ ಮೇಲೆ ಆರೋಪ ಮಾಡಿದ್ದೀನಿ, ನೀವು ಜಿಲ್ಲೆಗೆ SP ಅವರಾಗಿದ್ದೀರಾ, ನಿಮ್ಮ ಅಧೀನದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ಇವರೆಲ್ಲ. ನಾಳೆ ದಿನ ನೀವು ವೈಯಕ್ತಿಕವಾಗಿ ತಗೊಂಡು ಉದ್ದೇಶಪೂರ್ವಕವಾಗಿ ನೀವೇನಾದ್ರೂ ಮಾಡ್ಬೋದು, ನಮ್ಮ ಇಲಾಖೆ ವಿಚಾರಣೆಯನ್ನು ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು 3 ಲೆಟರ್ ಕೊಟ್ಟಿದ್ದೀನಿ ಸರ್. ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಿಸಿದ ಉತ್ತರ ನೀಡಿಲ್ಲ. ಯಾಕೆ ಸರ್ ನಾವು ಬೇರೆ ಮಾಡಲಿಲ್ಲ? ಫಸ್ಟ್ ಆಫ್ ಆಲ್ ಏನಂದ್ರೆ ನಮ್ಮ ಜಿಲ್ಲೆ SP ಅವ್ರ ಮೇಲೇನೆ
ಈಗ ಅದನ್ನೇ ಅದೆಲ್ಲ ಮಾತಾಡ್ಕೊಂಡು ಬರೋಲ್ಲ
ಹೀಗೆ
ಸರ್
ಬೇಕಾ?
ಅಶೋಕ್, ಈಗ ನೀವು ಇಲ್ಲಿ ಕುತ್ಕೊಂಡು ಮಾತಾಡೋದಕ್ಕಿಂತ ನಿಮ್ಗೆ ಒಂದು ಅವಕಾಶ ಕೊಡ್ತೀನಿ, ಬಂದು ರೈಟಿಂಗ್ ನಲ್ಲಿ ಏನೋ ಕೊಡೋದಿದ್ರೆ ಕೊಡಿ, ಆಯ್ತಾ?
ಸರ್ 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 ಸಾಹೇಬ್ರೆ, ಈಗ ತಮ್ಮ
ರೈಟಿಂಗ್ ಅಲ್ಲಿ ನೀವೇನೋ ಕೊಡೋದಿದ್ರೆ ಅದು ಕೊಡಿ, ಆಯ್ತಾ?
ಹಾ, ರೈಟಿಂಗ್
ಸರ್ ನಾನು ಒಂದೇ ಸರ್, ಈಗ ಎಲ್ಲರ ಸಮಕ್ಷದಲ್ಲಿ ಒಂದೇ ನಾನು ಕೇಳ್ತೀನಿ. ನಿನ್ನೆ ನಂಗೆ ತುಂಬಾ ಅವಮಾನ ಆಗಿದೆ, ಮತ್ತೆ ಇನ್ನೊಂದೇನಂದ್ರೆ ಅನ್ಯಾಯ ಆಗಿದೆ. ಈಗ ನಾನು ಒಂದೇ ಸರ್, ಈಗ
ಈಗ ನಿಮ್ದು ಏನಾಗಿದೆ ಅನ್ನೋದು ಒಂದು ಪ್ರಾಪರ್ ಆಗಿ ರೈಟಿಂಗ್ ಅಲ್ಲಿ ಒಂದು ರಿಕ್ವೆಷನ್ ಕೊಡ್ಬೇಕಾಗತ್ತೆ ನೀವು.
ಸರ್ ರಿಕ್ವಿಸೇಷನ್ ಕೊಡ್ತೀನಿ ಸರ್, ತಾವು ಕೇಳ್ದಂಗೆ ನಾನು ಈಗಲೇ ರಿಕ್ವಿಸೇಷನ್ ಕೊಡ್ತೀನಿ. ಒಂದು, ಈಗ ನಿನ್ನೆ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ವಿಡಿಯೋ ಆಗಿದೆ. ಅವ್ರಿಗೆ ಅಧಿಕಾರ ಸಿಕ್ಕಿದ್ರೆ ದುರುಪಯೋಗ ಪಡಿಸ್ ಅಲ್ಲ ಸರ್, ನಾನು ಹೇಳೋದು ಸರ್ ಪೂರ್ತಿ ಸರ್ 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 ನಾನು ಸರ್ ದಯವಿಟ್ಟು ನನಗೆ ಮಾತಾಡೋಕೆ ಅವಕಾಶ ಕಲ್ಪಿಸಿ.
ಈಗ ಬೇಡ, ನಾನು ಬಂದಿರ್ತಕ್ಕಂಥ ಈಗ ನಿನಗೆ ಹೇಳ್ತಿದ್ದಲ್ಲಪ್ಪ. ಹೇಳಿ.
ಇಷ್ಟು ದಿನ ಮಾತಾಡೋಕೆ ಅವಕಾಶ ಕಲ್ಪಿಸಿಲ್ಲ, ಈಗಾದ್ರೂ ಹ್ಞೂ ಸರ್, ಈಗಾದ್ರೂ ಮಾತಾಡೋಕೆ ಅವಕಾಶ ಕಲ್ಪಿಸಿ.
ಇತ್ತಲ್ಲ ಈಗ ಅವಕಾಶ ಇತ್ತಲ್ಲಪ್ಪ ನಿನ್ ಜೊತೆ ಮಾತಾಡಿ ಮಾತಾಡ.
ನಾನು ಬಂದಿರ್ತೀನಿ, ಅವರು ಕೆಲವರ್ಗದವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಇದೇ ತರ ದುರುಪಯೋಗ ಪಡಿಸ್ಕೊಳ್ಳೋದಂದ್ರೆ ಕೆಲವರ್ಗ ಮೇಲ್ವರ್ಗ ಅಂದ್ರೆ ಯಾವ ಸರ್ ಅದು?
ಈಗ ಅವರು
ಅಂದ್ರೆ ನಾವು SC ಅವರು ಕೆಳಜಾತಿ ಅವರು ಅಂತ ಅರ್ಥನ, ಇಲ್ಲ ಅವರು ದೊಡ್ಡವರು ಬೇರೆ ಸಮುದಾಯದವರು ಅಂತ ಅರ್ಥನ? ಯಾವ ಉದ್ದೇಶದಿಂದ ಅವ್ರು ಕೆಲವರ್ಗ ಮೇಲ್ವರ್ಗ ಅಂತ ಮಾತಾಡ್ತಾರೆ ಸರ್? ಒಬ್ಬ SP ಆದವರು ಜಿಲ್ಲೆಗೆ ಒಂಥರ ದೇವರಿದ್ದಂಗೆ, ಒಂದು ಪಬ್ಲಿಕ್ ಆಗ್ಲಿ ಪೊಲೀಸ್ ಆಗ್ಲಿ, ನಮ್ಗೆ ಏನೇ ಸಮಸ್ಯೆ ಬಂದ್ರೆ ಅವ್ರ ಹತ್ರನೇ ಬಂದು ಕೇಳ್ಬೇಕು, ಇನ್ ಯಾರ ಹತ್ರ ಕೇಳ್ಬೇಕು ಸರ್?
ಯಾವುದೇ ಬಂದು ಕೇಳ್ಬೇಕು, ನೀವು ಅವ್ರಿಗೆ ಕೇಳ್ಬೇಕು, ಅದನ್ನ ಸಾಲ್ವ್ ಮಾಡ್ತಾರೆ.
ಈಗ ಕೇಳುವಾಗ ಅವ್ರು ದೊಡ್ಡವ್ರಿಗೆ ಈ ಮಾತಂದ್ಬಿಟ್ರೆ ನಮ್ಗೆ ಯಾವ ತರ.
ಈಗ.